ಶರಣು ಶರಣಾರ್ಥಿಗಳನ್ನು ಏಕೆ ಹೇಳಬೇಕು?
ಶರಣು ಶರಣಾರ್ಥಿಗಳನ್ನು ಏಕೆ ಹೇಳಬೇಕು? ನೋಡಿ, ಈ ಶರಣ ಧರ್ಮದಲ್ಲಿ, ಬಸವ ತತ್ವದಲ್ಲಿ, ಈ ತತ್ವಕ್ಕೆ ಎಂಟ್ರಿ ಆಗಬೇಕಂದ್ರೆ, ಈ ಧರ್ಮಕ್ಕೆ ಒಳಗಡೆ ಪ್ರವೇಶ ಮಾಡಬೇಕಂತಂದರೆ ಮೊದಲು ನಾವು ಶರಣು ಶರಣಾರ್ಥಿಗಳನ್ನು ಹೇಳೋದನ್ನು ಕಲಿಬೇಕು. ಶರಣು ಶರಣಾರ್ಥಿ ಅಂತಂದರೆ ಒಳಗಡೆ ಬರಲಿಕ್ಕೆ ಪ್ರವೇಶ ಪತ್ರ ಇದ್ದಂಗೆ, ಟೋಕನ್ ಇದ್ದಂಗೆ. ಈ ಧರ್ಮಕ್ಕೆ, ಈ ತತ್ವಕ್ಕೆ, ಈ ಶರಣರ ಧರ್ಮಕ್ಕೆ ನಾವು ಪ್ರವೇಶ ಮಾಡಬೇಕಂತಂದರೆ ಮೊದಲನೇ ಸರ್ಟಿಫಿಕೇಟ್ ಏನು ಅಂತಂತಂದರೆ, ಟೋಕನ್ ಏನು ಅಂತಂದರೆ ಅದು ಶರಣು ಶರಣಾರ್ಥಿ. ಆ ಶರಣು ಶರಣಾರ್ಥಿ ಅಂತ ಹೇಳ್ತಕ್ಕಂಥದ್ದು ಈ ಶರಣ ಧರ್ಮದಲ್ಲಿ, ಈ ಶಿವತತ್ವದಲ್ಲಿ, ಈ ಬಸವ ತತ್ವದಲ್ಲಿ ಅತ್ಯಂತ ಕಡ್ಡಾಯ.
ಕೆಲವರು ಸ್ವಾಮೀಜಿಗಳು ಇತರರಿಗೆ ಶರಣು ಶರಣಾರ್ಥಿ ಹೇಳುವುದಿಲ್ಲವಲ್ಲ, ಏಕೆ?
ಕೆಲವು ಸ್ವಾಮೀಜಿಗಳು ಶರಣು ಶರಣಾರ್ಥಿನ ಹೇಳೋದಿಲ್ಲ ಅನ್ನುವಂಥದ್ದು ನಾನು ಸಹ ಕೇಳ್ಪಟ್ಟಿದ್ದೀನಿ. ಕೆಲವರು ಹೇಳ್ತಾರೆ, ಸ್ವಾಮೀಜಿಗಳಿಗೆ ನಾವು ಶರಣು ಶರಣಾರ್ಥಿ ಅಂತ ಹೇಳಿದ್ರೂ ಕೂಡ ಅವರು ಹೇಳೋದಿಲ್ಲ, ಶರಣು ಶರಣಾರ್ಥಿ ವಾಪಸ್ ಹೇಳೋದಿಲ್ಲ ಅನ್ನುವಂತಹ ವಿಚಾರವನ್ನು ನಾನು ಸಹ ಕೇಳಿಸ್ಕೊಂಡಿದ್ದೀನಿ. ಅದು ತಪ್ಪು. ಯಾರೇ ಆಗಲಿ, ಅವರು ಸ್ವಾಮಿಗಳಾಗಲಿ, ಗುರುಗಳಾಗಲಿ, ವಿರಕ್ತರಾಗಲಿ, ಜಂಗಮರಾಗಲಿ, ಯಾರೇ ಆಗಲಿ, ಕಂಡ ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ ಅಂತಾರೆ ಬಸವಣ್ಣನವರು. ಕಂಡ ಕಂಡವರಿಗೆ ಶರಣು ಶರಣಾರ್ಥಿ ಹೇಳುವವನೇ ನಿಜವಾದಂತಹ ಶರಣ ಭಕ್ತ ಅಥವಾ ಶರಣ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಆದ್ದರಿಂದ ಯಾರೇ ಸ್ವಾಮೀಜಿ ಆಗಲಿ, ದೊಡ್ಡವರಾಗಲಿ, ಚಿಕ್ಕೋರಾಗಲಿ, ಶರಣು ಶರಣಾರ್ಥಿಯನ್ನು ಕಡ್ಡಾಯವಾಗಿ ಹೇಳಬೇಕು. ಇದು ಒಂದು ಬಸವ ಧರ್ಮದಲ್ಲಿ ಅಥವಾ ಶರಣ ತತ್ವದಲ್ಲಿ ಇದೊಂದು ಮಾನದಂಡ, ಇದೊಂದು ಗ್ಯಾರಂಟಿಯಾಗಿ ಹೇಳಲೇಬೇಕು ಅಂತಕ್ಕಂಥ ಕಟ್ಟಪ್ಪಣೆ. ಈಗ ನಾವು ಬೇರೆದ್ರಲ್ಲಿ, ಬೇರೆ ಧರ್ಮದಲ್ಲಿ, ಇಸ್ಲಾಮಿಕ್ಕಲ್ಲಿ ಸಲಾಮ್ ಅಲೈಕುಮ್ ಅಂತಾರೆ. ಪ್ರತಿ ಯಾರೇ ಆಗಲಿ, ಅವ್ರನ್ನ ನೋಡಿದವರೆಲ್ಲರೂ ಗುರ್ತಿರಲಿ, ಪರಿಚಯ ಇರಲಿ, ದೊಡ್ಡವರಿರಲಿ, ಚಿಕ್ಕೋರಿರಲಿ, ಹೆಣ್ಣಿರಲಿ, ಗಂಡಿರಲಿ, ಸಲಾಮ್ ಅಲೈಕುಮ್ ಅಂತ ಹೇಳ್ತಾರೆ. ಅವರು ಪ್ರತಿಯಾಗಿ ಮಾಲೈಕುಮ್ ಸಲಾಮ್ ಅಂತ ಹೇಳ್ತಾರೆ. ಹಾಗಾದರೆ ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ? ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್, ನಮಸ್ತೆ, ನಮಸ್ಕಾರ ಹೀಗಂತ ಹೇಳ್ತಾರೆ. ಅದೇ ರೀತಿ ಶರಣ ಧರ್ಮದಲ್ಲಿ ಶರಣು ಶರಣಾರ್ಥಿ ಅಂತಕ್ಕಂಥದ್ದು ಅತ್ಯಂತ ಪವಿತ್ರವಾದಂತಹ ಒಂದು ಭಾಷೆ ಮತ್ತು ಒಂದು ವಿಚಾರನೂ ಕೂಡ ಅದು.
ಬಸವಣ್ಣನವರು ಕೆಳವರ್ಗದವರಿಗೆ ಶರಣು ಶರಣಾರ್ಥಿ ಹೇಳುತ್ತಿದ್ದರಾ?
ಬಸವಣ್ಣನವರು ಕೆಳವರ್ಗದವರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರಾ ಅನ್ನುವಂಥ ವಿಚಾರ ತಗೊಂಡ್ರೆ ನೋಡಿ, ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಕಲ್ಯಾಣ ರಾಜ್ಯದಲ್ಲಿ ಪ್ರಧಾನಮಂತ್ರಿಯಾಗಿದ್ದವರು. ಅವರು ಯಾವುದೇ ವರ್ಗದವರನ್ನು, ಯಾವುದೇ ಸಮಾಜದವರನ್ನು ಕಂಡರೆ ತಕ್ಷಣ ಕೈ ಮುಗಿದು ಶಿರಬಾಗಿಸಿ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಇನ್ನು ಅಂಥ ಮಹಾತ್ಮರೇ ಬಾಗಿದ ತಲೆ ಮುಗಿದ ಕೈ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಅದು ಬಸವಣ್ಣನವರ ಮೊದಲನೇ ಮೊದಲನೇ ಗುಣ. ಬಸವಣ್ಣನವರ ಮೊದಲನೇ ಗುಣ ಅಂತಂದರೆ ಪ್ರತಿಯೊಬ್ಬರಿಗೂ ಕೈ ಮುಗಿದು ತಲೆ ಬಾಗಿಸಿ ಶರಣು ಶರಣಾರ್ಥಿ ಅಂತ ಹೇಳ್ತಕ್ಕಂಥದ್ದು ಅವರ ಗುಣಗಳಲ್ಲಿ ಮೊದಲನೇ ಗುಣ. ಅವರು ಕಡೆ ಕೆಲವು ಕಡೆ ವಚನಗಳಲ್ಲಿ ಹೇಳ್ತಾರೆ, ನಮ್ಮ ಶರಣರಿಗೆ ಶರಣೆಂಬುದ ಕರುಣಿಸೋ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಮ್ಮ ಶರಣರು ಯಾರೇ ಇರಲಿ, ಅವರು ಮೊದಲು ಶರಣರಾಗಬೇಕಾದ್ರೆ, ಒಳ್ಳೆ ವ್ಯಕ್ತಿ ಆಗಬೇಕಾದ್ರೆ, ಭಕ್ತನಾಗಬೇಕಾದ್ರೆ, ಮಹೇಶನಾಗಬೇಕಾದ್ರೆ, ಅವನು ಯಾವುದೇ ಒಂದು ಭಕ್ತಿ ಮಾರ್ಗಕ್ಕೆ ಬರಬೇಕಾದ್ರೆ ಅವನಲ್ಲಿ ಮೊದಲನೇ ಒಂದು ವಿನಯ ಏನು ಅಂತಂತಂದರೆ ಶರಣಾಗತಿ ಭಾವ. ಶರಣಾಗತಿ ಭಾವ, ಅಹಮ್ಮನ್ನು ತೊರೆದು, ಅಹಂಕಾರವನ್ನು ತೊರೆದು ಶರಣಾಗತಿ ಭಾವವನ್ನು ಮೊದಲು ಅವರು ಹಾಕೊಳ್ಬೇಕು. ಹೀಗಾಗಿ ಬಸವಣ್ಣನವರು ಪ್ರಧಾನಮಂತ್ರಿ ಆಗಿದ್ರೂ ಸಹ ಪ್ರತಿಯೊಬ್ಬರೂ ಕೂಡ ಶಿರಬಾಗಿಸಿ ಕರ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಅಂದಾಗ ನಾವಾಗಲಿ ನೀವಾಗಲಿ ದೊಡ್ಡ ದೊಡ್ಡ ಮಠಾಧಿಪತಿಗಳಾಗಲಿ ಸ್ವಾಮಿಗಳಾಗಲಿ ಜಗದ್ಗುರುಗಳಾಗಲಿ ಎಲ್ಲರೂ ಹೇಳಲೇಬೇಕು. ಯಾರು ಬಸವಣ್ಣವರು ಅಂತ ದೊಡ್ಡವರಲ್ಲ, ಬಸವಣ್ಣವರೇ ಹೇಳೋವೆ ಅಂದಮೇಲೆ ನಾವೆಲ್ಲ ಹೇಳಲೇಬೇಕು. ನೋಡಿ, ನಿಮ್ನಾತಿ ವರ್ಗದ ಜನರಿಗೆ ಬಸವಣ್ಣನವರು ಕೈ ಮುಗಿದು ಕೆಲವು ಸಲ ಕಿರೀಟವನ್ನು ಕಳಚಿ ಅವರು ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಕಿರೀಟ ಇದ್ದಂಥ ಸಂದರ್ಭದಲ್ಲಿ ಯಾರು ಶರಣು ಶರಣಾರ್ಥಿ ಅಂತ ಹೇಳಿದ್ರೆ ಎಲ್ಲಿ ಒಂದು ದರ್ಪ ಬಂದ್ಬಿಡ್ತದೋ, ಅಥವಾ ನಾನೊಂದು ಪದವಿ ಪದವಿಯಲ್ಲಿ ಇದ್ದುಕೊಂಡು, ಪ್ರಧಾನಮಂತ್ರಿ ಪದವಿಯಲ್ಲಿ ಇದ್ದುಕೊಂಡು ಎಲ್ಲಿ ಅಹಮ್ಮಿಂದ ನಾನು ಶರಣು ಶರಣಾರ್ಥಿ ಹೇಳ್ಬಿಡ್ತೀನಿ ಅಂತೇಳಿ ಕಿರೀಟವನ್ನು ತೆಗೆದು ಇಲ್ಲಿ ಈ ಕಡೆ ಕಂಕಳಲ್ಲಿ ಇಟ್ಕೊಂಡು ಈ ಥರ ಭಕ್ತಿಯಿಂದ ಶರಣು ಶರಣಾರ್ಥಿಯನ್ನು ಬಸವಣ್ಣವರು ಹೇಳ್ತಾ ಇದ್ರು. ಇನ್ನೊಂದು ಕಡೆ ಬಸವಣ್ಣನವರು ಯಾವುದೇ ಒಂದು ಚಿಕ್ಕ ಜಾತಿಯವರಾಗಲಿ ಸಣ್ಣ ಸಮಾಜದವರಾಗಲಿ ಎಲ್ಲರಿಗೂ ಶರಣು ಶರಣಾರ್ಥಿ ಹೇಳ್ತಾ ಇದ್ರು ಅನ್ನೋದಕ್ಕೆ ಒಂದು ನಿದರ್ಶನ ಕಲ್ಯಾಣಮ್ಮ ಮತ್ತು ಹರಳಯ್ಯ ಹರಳಯ್ಯ ಮತ್ತು ಕಲ್ಯಾಣಮ್ಮನವರಿಗೆ ಬಸವಣ್ಣನವರು ನಡೆದುಕೊಂಡು ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಎದುರಿಗೆ ಬಂದಂಥ ಕಲ್ಯಾಣಮ್ಮ ಮತ್ತು ಹರಳಯ್ಯನವರಿಗೆ ಅವರು ಶರಣು ಶರಣಾರ್ಥಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಂದು ದಿನ ಹರಳಯ್ಯನವರೇ ಪ್ರತ್ಯೇಕವಾಗಿ ಸಿಗ್ತಾರೆ. ಪ್ರತ್ಯೇಕವಾಗಿ ಸಿಕ್ಕಿದಾಗ ಹರಳಯ್ಯನವರ ಒಂದು ಶರಣಿಗೆ ಬಸವಣ್ಣನವರು ಎರಡು ಶರಣಗಳನ್ನು ಹೇಳ್ತಾರೆ. ಆಗ ಹರಳಯ್ಯ ಹೇಳ್ತಾರೆ, ಅಯ್ಯೋ ಬಸವಾ ಬಸವ, ನಾನು ನಿನಗೆ ಹೇಳಿದ್ದು ಒಂದು ಶರಣು, ನೀನು ಎರಡು ಶರಣು ಹೇಳಿಬಿಟ್ಟಲ್ಲಪ್ಪ, ನಮ್ಮಂಥ ಈ ಕೀಳು ಜಾತಿಯವರಿಗೆ ನೀನು ಎರಡು ಸಲ ಹೇಳ್ಬಿಟ್ಟಲ್ಲಪ್ಪ, ನೀನೊಬ್ಬ ಧರ್ಮಗುರು, ಒಬ್ಬ ಪ್ರಧಾನಿ, ಧಾರ್ಮಿಕ ಪುರುಷ, ಆ ಪರಮಾತ್ಮನ ಪ್ರತಿರೂಪ ನೀನು, ನಾನು ಒಂದು ಸಲ ಶರಣು ಹೇಳಿದ್ಕೆ ನೀನು ಎರಡು ಸಲ ಹೇಳ್ದೆಲ್ಲ ಅಂಥೇಳಿ ನೊಂದುಕೊಂಡು ಹರಳಯ್ಯನವರು ಮತ್ತು ಕಲ್ಯಾಣಮ್ಮನವರು ಅವರ ತೊಡೆಯ ಚರ್ಮದಿಂದ ಪಾದರಕ್ಷೆಯನ್ನು ಮಾಡಿ ಕೊಟ್ಟಿದ್ದಂಥದ್ದು ಇತಿಹಾಸಾರ್ಹ ಅಲ್ಲವೇ?
ಸತ್ತವರಿಗೆ ಏಕೆ ಹುಟ್ಟುಹಬ್ಬ ಆಚರಿಸುತ್ತಾರೆ?
ಸತ್ತವರಿಗೆ ಏಕೆ ಹುಟ್ಟುಹಬ್ಬ ಆಚರಿಸ್ತಾರೆ? ಇದು ಒಂದು ಕೇಳುವಂತಹ ಪ್ರಶ್ನೆ, ನಾವು ಕೂಡ ತಿಳಿದುಕೊಳ್ಳುವಂತಹ ಪ್ರಶ್ನೆ. ಸಾಮಾನ್ಯವಾಗಿ ನಾವು ಬದುಕಿರ್ತಕ್ಕಂಥ ಜನ ಮಾತ್ರ ಹುಟ್ಟುಹಬ್ಬವನ್ನು ಮಾಡ್ಕೊಳ್ತೀವಿ. ಆದರೆ ಕೆಲವರು ಸತ್ತೋಗಿದ್ದಾರೆ. ಸತ್ತೋಗಿದ್ರೂ ಕೂಡ ಅವರ ನೂರನೇ ಜನ್ಮದಿನ, ನೂರ ಐವತ್ತನೇ ಜನ್ಮದಿನ, ನೂರ ಅರವತ್ತನೇ ಜನ್ಮದಿನ, ಇನ್ನೂರನೇ ಜನ್ಮದಿನ ಅಂಥೇಳಿ ಹುಟ್ಟು ಹಬ್ಬಗಳನ್ನು ಅವರು ಇಲ್ಲದೇ ಇದ್ರೂ ಕೂಡ ಮಾಡ್ತಾನೆ ಇರ್ತಾರೆ. ನೋಡಿ, ಇಲ್ಲಿ ಸಾಮಾನ್ಯರು ಮತ್ತು ಅಸಾಮಾನ್ಯರು, ಸಾಧಕರು, ಮಹಾಂತರು, ಮಹಿಮರು ಇವರೆಲ್ಲರೂ ಇರ್ತಾರೆ. ಅವರು ಸಮಾಜದಲ್ಲಿ ಭೌತಿಕವಾಗಿ ಶಾರೀರಿಕವಾಗಿ ಇಲ್ಲದೆ ಇರಬಹುದು, ಅವರ ಮಾಡಿರ್ತಕ್ಕಂಥ ಸತ್ಕಾರ್ಯಗಳು, ಅವರ ಅಂತರಂಗದ ದಿವ್ಯ ಜ್ಯೋತಿ ಅಮರವಾಗಿರುತ್ತೆ ಅಂತ ಹೇಳಿಬಿಟ್ಟು ನಮ್ಮ ನಂಬಿಕೆ. ಅವರು ಭೂಮಿಯ ಮೇಲೆ ಬಂದು ಅವರು ಮಾಡಿದಂತಹ ಸಾಧನೆಗಳು ಆ ಸೂರ್ಯಚಂದ್ರ ಇರೋವರೆಗೂ ಸಹ ಅದು ಇರುತ್ತೆ. ಹೀಗಾಗಿ ಅವರನ್ನು ನೆನಪನ್ನು ನಾವು ಮಾಡಿಕೊಳ್ಳಿಕ್ಕೋಸ್ಕರ ಅವರು ದೈಹಿಕವಾಗಿ ಇಲ್ಲದೇ ಇದ್ರೂ ಕೂಡ ನಮ್ಮ ಮನಸ್ಸಿನ ಅಂತರಾಳದಲ್ಲಿ ಅವರು ಬೇರೂರಿರ್ತಾರೆ. ಅಂತಹ ಒಂದು ಸತ್ಕಾರ್ಯಗಳನ್ನು ಈ ಭೂಮಿಯ ಮೇಲೆ ಬಂದು ಮಾಡಿರ್ತಾರೆ. ಹೀಗಾಗಿ ಅವರು ನಮ್ಮ ಕಣ್ಣಿಗೆ ಭೌತಿಕವಾಗಿ, ಅಂದರೆ ಅವರ ಶರೀರ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದ್ರೂ ಕೂಡ ಅವರ ಅಂತರಂಗದ ಜ್ಯೋತಿ ನಮ್ಮ ಜೊತೆನೇ ಇದೆ, ನಮ್ಮ ಜೊತೆಯಲ್ಲೇ ಚೈತನ್ಯ ರೂಪದಲ್ಲಿ ಇದೆ ಅನ್ನುವಂತಹ ಒಂದು ಸಂಕಲ್ಪದಿಂದ ನಾವು ಅವರು ಸತ್ತೋಗಿದ್ರೂ ಕೂಡ ಅನೇಕ ಮಹತ್ವರ ಜಯಂತಿನ ನಾವು ಆಚರಣೆ ಮಾಡ್ತೀವಿ. ಉದಾಹರಣೆಗೆ ಬಸವ ಜಯಂತಿ ಮಾಡ್ತೀವಿ. ರಾಮನಿಗೆ ಜನ್ಮ ದಿನಾಚರಣೆ ಮಾಡೋದಿಲ್ಲ, ನವಮಿ ಮಾಡ್ತಾರೆ. ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಗಾಂಧಿ ಜಯಂತಿ ಮಾಡ್ತೀವಿ. ಇವರೆಲ್ಲರೂ ಕೂಡ ಆ ಮಹಾತ್ಮರು ಇವತ್ತು ಬದುಕಿಲ್ಲ ಅಂದ್ರೂ ಕೂಡ ಅವರು ಬದುಕಿದ್ದಂಗ್ಲೇ ಲೆಕ್ಕ. ಆದರೆ ಇಂಥ ಮಹಾತ್ಮರನ್ನು ಬಿಟ್ಟು ಉಳಿದಂತಹ ಸಾಮಾನ್ಯ ಜನ ಸತ್ರ ಏನು ಮಾಡ್ತಾರೆ? ಮೂರು ದಿನಕ್ಕೆ ಹಾಲು ತುಪ್ಪ ಹುಯ್ದು ಹನ್ನೊಂದು ದಿನಕ್ಕೆ ತಿಥಿ ಮಾಡಿ ಮರ್ತೇ ಹೋಗ್ಬಿಡ್ತಾರೆ. ಆದರೆ ಇಂಥ ಮಹಾತ್ಮರನ್ನು ಯಾರೂ ಮರೆಯೋದಿಲ್ಲ. ಭೂಮಿ ಇರೋವರೆಗೂ ಸಹ ತಲೆಮಾರಿಂದ ತಲೆಮಾರಿಗೆ, ತಲೆಮಾರಿಂದ ತಲೆಮಾರಿಗೆ ಎಲ್ಲರನ್ನು ಎಲ್ಲರೂ ಅವರನ್ನು ಹಾಡಿ ಪಾಡಿ ಹೊಗಳಿ ಅವರ ಗುಣಗಾನ ಮಾಡಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಕೊಂಡಾಡೋದ್ರ ಮುಖಾಂತರ ಅವರನ್ನು ಭೂಮಿಯ ಮೇಲೆ ಜೀವಂತ ಮಾಡಿಟ್ಟಿರ್ತಾರೆ. ಹೀಗಾಗಿ ಮಹಾತ್ಮರಿಗೆ ಅವರು ಇಲ್ಲದೇ ಇದ್ರೂ ಕೂಡ ಜಯಂತಿಗಳನ್ನು ಅಂದರೆ ಹುಟ್ಟುಹಬ್ಬಗಳನ್ನು ಮಾಡ್ತಾರೆ.
ಬಸವಣ್ಣನವರು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಏಕೆ ಹಡಪದ ಅಪ್ಪಣ್ಣನವರನ್ನು ಆಯ್ದುಕೊಳ್ಳುತ್ತಾರೆ?
ಬಸವಣ್ಣನವರು ಹಡಪದ ಅಪ್ಪಣ್ಣನವರನ್ನು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಏಕೆ ಮಾಡಿಕೊಂಡಿದ್ರು ಅಂತಕ್ಕಂಥದ್ದು ಒಂದು ಎಲ್ಲರೂ ಕುತೂಹಲ ಕೆರಳಿಸುವಂತಹ ಅಥವಾ ಒಂದು ಬೆಚ್ಚುವಂತಹ ಅಥವಾ ಅಸೂಯೆ ಬೀಳುವಂತಹ ವಿಚಾರನೂ ಕೂಡ ಹೌದು. ಈಗ ನಾವು ಸಾಮಾನ್ಯವಾಗಿ ಹನ್ನೆರಡನೇ ಶತಮಾನದಲ್ಲಿ ಜಾತಿ ಭೇದ ಇತ್ತಲ್ಲ, ಆ ಜಾತಿ ಭೇದ ಯಾವ ಮಟ್ಟಕ್ಕೆ ಹೋಗಿತ್ತು ಅಂದರೆ ಒಂದು ರೀತಿ ಅಸಹ್ಯ ಪಟ್ಟುಕೊಳ್ಳುವಂತಹ ಮಟ್ಟಕ್ಕೆ ಜಾತಿ ಭೇದ ಅಂತಕ್ಕಂಥದ್ದು ಹೋಗಿತ್ತು. ಕೆಲವು ಸಮಾಜಗಳನ್ನಂತೂ ಬಹಳ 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 ಕೀಳಾಗಿ ನೋಡ್ತಿದ್ದಂತಹ ಒಂದು ಕಾಲಘಟ್ಟ ಅದು. ಅದರಲ್ಲಿ ಈ ಕ್ಷೌರಿಕರು ಕ್ಷೌರಿಕರು ಏನಾದ್ರೂ ಎದುರಿಗೆ ಬಂದರೆ ಅದು ಅಮಂಗಳ, ಇವತ್ತು ನಾವು ಹೋಗೋ ಕೆಲಸ ಏನೂ ಆಗೋದಿಲ್ಲ, ಬೆಳಗ್ಗೆ ಎದ್ಬಿಟ್ಟು ನಾನು ಕ್ಷೌರಿಕನ ಮುಖ ನೋಡಿಬಿಟ್ಟೆ, ಏನು ಗಂಡಾಂತರ ಕಾದಿದೆಯೋ ನನಗೆ, ಏನು ಅಮಂಗಳ ಆಗಿಬಿಡುತ್ತೋ ಅಂತ ಯೋಚನೆ ಮಾಡ್ತಿದ್ದಂತಹ ಕಾಲ. ಇದನ್ನು ಗಮನಿಸಿದಂತಹ ಬಸವಣ್ಣನವರು ಇಂಥ ನಮ್ಮ ಭಾರತೀಯ ಸಮಾಜದಲ್ಲಿದ್ದಂತಹ ಅನಿಷ್ಟ ಪದ್ಧತಿಗಳು, ಇದೆಲ್ಲ ಸಾಮಾಜಿಕ ಅನಿಷ್ಟ ಪದ್ಧತಿಗಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಅವನ್ನೆಲ್ಲವನ್ನು ಕೂಡ ನಿರ್ಮೂಲನೆ ಮಾಡಲಿಕ್ಕೆ ಪಣ ತೊಟ್ಟಂತಹ ಕ್ರಾಂತಿಕಾರಿ ಬಸವಣ್ಣನವರು ಏನು ಮಾಡಿದ್ರು ಅಂತಂದರೆ, ನೋಡ್ರಿ, ಅವರು ಒಂದು ಉದ್ಯೋಗ ಮಾಡ್ತಾರೆ, ಅದು ಕುಲಕಸುಬು, ಅದು ಕಾಯಕ. ಈಗ ಎಲ್ಲರೂ ಮಾಡ್ತಕ್ಕಂಥ ಕಾಯಕನೂ ಕೂಡ ಪವಿತ್ರನೇ, ಅವರವರ ಅವರವರ ಕಾಲಕ್ಕೆ ಎಲ್ಲವೂ ಕೂಡ ಪವಿತ್ರನೇ. ಆದರೆ ಅವರು ಕ್ಷೌರಿಕರು. ಕ್ಷೌರ ಮಾಡದೇ ಇದ್ದರೆ ನೀನೇ ಮಾಡ್ಕೊಳ್ತೀಯ, ನಿನ್ನ ತಲೆ ಕೂದಲು ನೀನೇ ಕಟ್ ಮಾಡ್ಕೊಳ್ಳಿಕ್ಕಾಗುತ್ತಾ? ಅವರು ಇದ್ರೇ ನಾವು, ಅವರು ಬಂದು ನಮಗೆ ಅಂದವಾಗಿ ಕ್ಷೌರವನ್ನು ಮಾಡಿ ತಲೆ ಕೂದಲನ್ನು ಕಟ್ ಮಾಡಿ ಅಂದ ಚಂದ ಮಾಡಿದ್ರೆ ತಾನೇ ನಾವು ಚೆನ್ನಾಗಿ ಕಾಣೋದು. ಅಂತಹ ವ್ಯಕ್ತಿಗಳನ್ನು ಅಮಂಗಳ ಅಂತ ಕರೆಯೋದಾದರೆ ಎಂಥ ನೀಚ ಸಮಾಜ ಇದು. ಹೀಗಾಗಿ ಬಸವಣ್ಣವರು ಏನು ಮಾಡ್ತಾರೆ, ಇದರಿಂದ ಕೆರಳ್ತಾರೆ. ಕೆರಳಿ ಯಾರನ್ನ ಈ ಸಮಾಜ ಅಮಂಗಳ ಅಥವಾ ಅನಿಷ್ಟ ಅಂತ ಹೇಳ್ಬಿಟ್ಟು ಭಾವಿಸ್ತದೋ ಅಂತಹ ವ್ಯಕ್ತಿಗಳನ್ನು, ಅಂತಹ ಸಮುದಾಯವನ್ನೇ ಅವರು ಮುಂದಿಟ್ಕೊಳ್ತಾರೆ. ಪ್ರತಿಯೊಂದು ಕೆಲಸಕ್ಕೂ ಸಹ ಮುಂದಿಟ್ಕೊಳ್ತಾರೆ. ಇಲ್ಲಿ ಹಡಪದ ಅಪ್ಪಣ್ಣನವರನ್ನು ತನ್ನ ಆಪ್ತ ಕಾರ್ಯದರ್ಶಿ ಆಪ್ತ ಕಾರ್ಯದರ್ಶಿಯನ್ನಾಗಿ ಬಸವಣ್ಣನವರು ಆಯ್ದು ಆಯ್ದುಕೊಳ್ತಾರೆ. ಇನ್ನು ಹಡಪದ ಅಪ್ಪಣ್ಣನವರ ಪುಣ್ಯ ಸ್ತ್ರೀಯನ್ನೂ ಸಹ ಅವರು ಇದರಲ್ಲಿ ಇಟ್ಕೊಳ್ತಾರೆ, ಅರಮನೆಯಲ್ಲಿ ಅಥವಾ ಮಹಾಮನೆಯಲ್ಲಿ ಮಹಾಮನೆಯಲ್ಲಿ ಅಲ್ಲಿ ಇಟ್ಕೊಂಡು ಅವ್ರಿಗೂ ಸಹ ನೀಲಾಂಬಿಕೆ ಮತ್ತು ಗಂಗಾಂಬಿಕೆ ಜೊತೆಯಲ್ಲಿ ಕೆಲಸ ಮಾಡುವಂತಹ ಉದ್ಯೋಗವನ್ನು ಅಲ್ಲಿ ಕೊಡ್ತಾರೆ. ಹೀಗಾಗಿ ಯಾವುದನ್ನು ಕನಿಷ್ಠ ಅಂತ ಈ ಸಮಾಜ ಭಾವಿಸ್ತಾ ಇತ್ತು, ಯಾವುದು ಅನಿಷ್ಟ ಅಂತ ಹೇಳಿಬಿಟ್ಟು ಕೆಟ್ಟ ಭಾವನೆಯಿಂದ ನೋಡ್ತಾ ಇದ್ರು, ಆ ಕೆಟ್ಟ ಭಾವನೆಗಳನ್ನು ಹೋಗಲಾಡಿಸಿ ಸಾಮಾಜಿಕ ಸಮಾನತೆ, ಮನುಷ್ಯನ ವ್ಯಕ್ತಿ ಸ್ವಾತಂತ್ರ್ಯ, ಘನತೆ, ಗೌರವವನ್ನು ಹೆಚ್ಚಲಿಕ್ಕೋಸ್ಕರ ಎಲ್ಲರೂ ಪರಮಾತ್ಮನ ಎದುರುಗಡೆ ಸಮಾನರು, ನಾವೆಲ್ಲ ಒಂದೇ ತಂದೆಯ ಮಕ್ಕಳು ಎನ್ನುವಂತಹ ಸಾಮರಸ್ಯವನ್ನು ಈ ಜಗತ್ತಿಗೆ ತೋರಿಸಲು BASAVANNAವರು ಆ ಕ್ಷೌರಿಕ, ಆ ಕುಲಕಸುಬಿನ, ಆ ಕ್ಷೌರಿಕ ಸಮಾಜದ ಆ ಹಡಪದ ಅಪ್ಪಣ್ಣನವರನ್ನು ತನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡ್ಕೊಳ್ತಾರೆ ಅಂತಂದರೆ ಇಡೀ ಜಗತ್ತು, ಇಡೀ ವಿಶ್ವನೇ ಇವತ್ತು ಈ ಇದನ್ನು ವಿಚಾರ ಮಾಡಬೇಕಾಗಿದೆ.
ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮನಿಗೆ ಈ ಹೆಸರು ಹೇಗೆ ಬಂತು?
ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮನಿಗೆ ಅವರ ಹೆಸರು, ನಿಜವಾದ ಹೆಸರು ಏನಂತಂತಂದರೆ ಲಕ್ಕಮ್ಮ ಮತ್ತು ಮಾರಯ್ಯ. ಈ ಲಕ್ಕಮ್ಮ ಮತ್ತು ಮಾರಯ್ಯ ಅನ್ನುವಂತಹ ಈ ಹೆಸರಿಗೆ ಆಯ್ದಕ್ಕಿ ಆಯ್ದಕ್ಕಿ ಅಂತ ಯಾಕೆ ಬಂತು? ಇದು ಒಂದು ಬಹಳ ಅಪರೂಪವಾದಂತಹ, ನಾವೆಲ್ಲರೂ ಮೆಚ್ಚುವಂತಹ ವಿಚಾರ. ನಮಗೆ ಗೊತ್ತಿದೆ, ಈ ನಮ್ಮ ಭಾರತೀಯ ಸಮಾಜದಲ್ಲಿ ಈ ಕಸುಬುಗಳು, ನಾವು ಏನು ಯಾರ್ಯಾರು ಏನೇನು ಕಾಯಕ ಮಾಡ್ತಾಯಿದ್ರು, ಏನು ಕುಲಕಸುಬು ಮಾಡ್ತಾಯಿದ್ರು, ಆ ಕುಲಕಸುಬನ್ನು ಅವರು ಹೆಸರು ಜೊತೆ ಇಟ್ಕೊಳ್ತಾ ಇದ್ರು. ಇಲ್ಲ ಅಂದರೆ ಅದೇ ಒಂದು ಜಾತಿಯಾಗಿ ಅದು ಅದೊಂದು ಜಾತಿಯಾಗಿ ಬ ಬರ್ತಾ ಇತ್ತು. ಆದರೆ ಇದು ಜಾತಿ ಸೂತಕವನ್ನು ತೋರಿಸ್ತಾ ಇಲ್ಲ, ಇದು ಕಾಯಕದ ಕಾಯಕವನ್ನು ಸೂಚಿಸ್ತಾ ಇದೆ. ಏನು ಕಾಯಕ? ಆಯ್ದ ಹಕ್ಕಿ ಅಂತಂದರೆ ಹಕ್ಕಿಯನ್ನು ಆಯುವುದು. ಒಂದು ದಿನ ಏನಾಗುತ್ತೆ ಅಂತಂದರೆ, ಸಂತೆ ಬೀದಿಯಲ್ಲಿ ಮಾರಯ್ಯ ಮತ್ತು ಲಕ್ಕಮ್ಮ ಇಬ್ಬರೂ ಕೂಡ ಸಂತೆ ಬೀದಿನಲ್ಲಿ ನಡ್ಕೋತಾ ಹೋಗ್ತಾ ಇರ್ತಾರೆ. ಅಲ್ಲಿ ಮಂಡಿ ಇರ್ತದೆ, ಸಂತೆ ಮಂಡಿ ಇರ್ತದಲ್ಲ, ಅಲ್ಲಿ ದವಸ ಧಾನ್ಯಗಳು ಗೋದಾಮಿನಲ್ಲಿ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಾಗಾಣಿಕೆ ಮಾಡುವಂತಹ ಸಂದರ್ಭದಲ್ಲಿ ಆ ದವಸ ಧಾನ್ಯಗಳು, ಹಕ್ಕಿ ಎಲ್ಲವೂ ಕೂಡ ಆ ಸಾಗಾಣಿಕೆ ಮಾಡುವಂಥ ದಾರಿನಲ್ಲಿ ಬಿದ್ದಿರ್ತದೆ. ಆದರೆ ಇಲ್ಲಿ ಮಹಾಮನೆಯಲ್ಲಿ, BASAVANNAವರ ಮಹಾಮನೆಯಲ್ಲಿ ಅನುಭವ ಮಂಟಪದಲ್ಲಿ ಈ ಹಕ್ಕಿಯ ಬಗ್ಗೆ, ಆಹಾರದ ಬಗ್ಗೆ ಅದಕ್ಕೆ ಪ್ರಸಾದ ರೂಪವನ್ನು ಕೊಟ್ಟು ಅಲ್ಲಿ ಒಂದು ಚಿಂತನೆ ಮಾಡಿರ್ತಾರೆ. ನಾವು ಊಟ ಮಾಡುವಂತಹ ಆ ಅನ್ನ ಅದು ಪ್ರಸಾದ, ಅದು ಪರಮಾತ್ಮನು ಕರುಣಿಸಿದಂತಹ ಪ್ರಸಾದ. ಆ ಪ್ರಸಾದದಿಂದಲೇ ಈ ಕಾಯ ಪ್ರಸಾದ ಉಳ್ಕೊಂಡಿರೋದು. ಆ ಪ್ರಸಾದ ಇಲ್ಲ ಅಂದರೆ ದೇವರು ಕೊಟ್ಟಂತಹ ಈ ಕಾಯ ಬದುಕೋದಿಲ್ಲ ಎಂಬುದಾಗಿ ಒಂದು ಚಿಂತನೆ ನಡೆದಿರ್ತದೆ. ಜೊತೆಗೆ ಅದರ ಮಹತ್ವ, ಹಕ್ಕಿಯ ಮಹತ್ವ ಅಥವಾ ಯಾವುದೇ ದವಸ ಧಾನ್ಯದ ಮಹತ್ವ, ಒಂದು ಹಕ್ಕಿಯನ್ನು ನಾವು ಬ ಬೆಳೆಸಬೇಕಾದ್ರೆ ಅದಕ್ಕೆ ಎಷ್ಟು ಜನಗಳ ಪರಿಶ್ರಮ ಬಿದ್ದಿರುತ್ತೆ. ಯಾವುದೇ ದವಸ ಧಾನ್ಯ ಆಗಲಿ, ಆ ದವಸ ಧಾನ್ಯವನ್ನು ಬೆಳೆದು ಮಾರ್ಕೆಟ್ಗೆ ತರೋವರೆಗೂ ಎಷ್ಟು ಜನಗಳ ಬೆವರು ಪರಿಶ್ರಮ ಅದರೊಳಗಿರ್ತದೆ. ಅಂತಹ ಪದಾರ್ಥಗಳನ್ನು, ಅಂತಹ ಹಕ್ಕಿಯನ್ನು ಅಥವಾ ಅಂತಹ ದವಸ ಧಾನ್ಯವನ್ನು ನಾವು ಉದಾಸೀನವಾಗಿ ಅಥವಾ ಯಾವುದೋ ಒಂದು ಲೆಕ್ಕದಲ್ಲಿ ಕೆಳಗಡೆ ಚೆಲ್ಲಿ ಅದನ್ನು ತುಳಿಯುವಂಥದ್ದಿದೆಯಲ್ಲ, ಇದು ಸರಿಯಿಲ್ಲ, ಇದು ತುಳಿಬಾರ್ದು. ಯಾವುದೇ ತಿನ್ನುವಂಥ ಪದಾರ್ಥವನ್ನು, ಅದರಲ್ಲೂ ಹಕ್ಕಿಯನ್ನು ತುಳಿಬಾರ್ದು ಅಂತ ಹೇಳಿಬಿಟ್ಟು ಅನುಭವ ಮಂಟಪದಲ್ಲಿ ಒಂದು ತೀರ್ಮಾನ ಆಗಿರ್ತದೆ. ಇದನ್ನು ಅವರು ಗಮನಿಸಿದ್ದಂತಹ ಆ ಮಾಯ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಇವರು ಆ ಹಾದಿಯಲ್ಲಿ ಬಿದ್ದಿದ್ದಂಥ ಹಕ್ಕಿಗಳನ್ನು ನೋಡ್ತಾರೆ. ಅಯ್ಯೋಯ್ಯೋ ಶಿವನೇ, ಇದೇನು ಇಷ್ಟೊಂದು ಹಕ್ಕಿಗಳೆಲ್ಲ ಕೆಳಗಡೆ ಬಿದ್ದಿದೆ, ಇದನ್ನೆಲ್ಲರೂ ತುಳ್ಕೊಂಡೇ ಓಡಾಡ್ತಾರಲ್ಲ, ಹೋ, ಇದು ಸರಿ ಇಲ್ಲ, ಇದು ಈ ಈ ಹಕ್ಕಿಯನ್ನು ತುಳಿಯುವಂಥದ್ದು ಇದು ಒಳ್ಳೆಯ ಸಂಪ್ರದಾಯ ಅಲ್ಲ, ಇದು ನಮ್ಮ ಶಿವತತ್ವಕ್ಕೆ ವಿರೋಧವಾದ್ದು ಅಂತ ಹೇಳಿ ಏನು ಮಾಡ್ತಾರೆ ಅಂತಂದರೆ, ಆವತ್ತಿಂದ ಅವರು ಆ ಹಕ್ಕಿಗಳನ್ನು ಹಾಯುವಂಥ ಒಂದು ಕೆಲಸವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಪ್ರತಿದಿನ ಹಕ್ಕಿಗಳನ್ನು ಹಾಯ್ಕೊಂಡು ಅಥವಾ ದವಸ ಧಾನ್ಯಗಳನ್ನು ಹಾಯ್ಕೊಂಡು ಬಂದು ಅದನ್ನೇ ಅವರು ಊಟವನ್ನು ಮಾಡಿ ಉಳಿದಿದ್ದಂಥದ್ದನ್ನು ದಾಸೋಹವನ್ನು ಮಾಡಿ ಮಹಾಮನೆಗೂ ತಗೊಂಡೋಗಿ ಇವರು ಕೊಡ್ತಾಯಿದ್ರು. BASAVANNA ನವರ ಮಹಾಮನೆಗೆ ಅಲ್ಲಿ ನೂರಾರು ಶರಣರು ಪ್ರತಿದಿನ ದಾಸೋಹಕ್ಕೆ ಬರ್ತಾಯಿದ್ರು. ಅಲ್ಲಿ ಅನ್ನಪ್ರಸಾದ ನಡೀತಾ ಇತ್ತು. ಹೀಗಾಗಿ ಅಲ್ಲೂ ಕೂಡ ತಗೊಂಡೋಗಿ ಕೊಡ್ತಾಯಿದ್ರು. ಹೀಗಾಗಿ ಇವರಿಗೆ ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅನ್ನುವಂತಹ ಹೆಸರು ಬಂತು. ಎಂಥ ಪವಿತ್ರ ನೋಡ್ರಿ. ಇವತ್ತು ನಮಗೆ ಅದರ ಅರಿವಿಲ್ಲ. ನಾವು ಈ ಮದುವೆ, ಈ ಮಂಗಳ ಕಾರ್ಯಗಳಲ್ಲಿ ಅಲ್ಲಿ ಇಲ್ಲಿ ಅಕ್ಷತೆ ರೂಪದಲ್ಲಿ ಹಕ್ಕಿಯನ್ನು ಅನಾವಶ್ಯವಾಗಿ ಬಿಸಾಕಿ ಆ ಸ್ವೇಚ್ಛಾಚಾರಿಗಳಂತೆ ಅದರ ಮೇಲೆ ನಡೆದು ಕಾಲಲ್ಲಿ ತುಳಿದು ನಾವು ಅದನ್ನು ಎಷ್ಟು ನಾವು ವ್ಯರ್ಥ ಮಾಡ್ತಾ ಇದ್ದೀವಲ್ಲ. ಈ ಈ ಎಲ್ಲ ಇದೆಲ್ಲ ನೋಡಿದಾಗ ಆಯ್ದಕ್ಕಿ ಮತ್ತು ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮನವರ ಆ ಶಿವತತ್ವ ಧೋರಣೆಯನ್ನು ನಾವೆಲ್ಲ ಪಾಲಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲವ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.